ಒಂಬತ್ತನೇ ಪ್ರಶ್ನೆಯನ್ನ ಗಮನಿಸಿ. ವೃತ್ತದ ವ್ಯಾಸವು 21 ಸೆಂಟಿಮೀಟರ್ ಆದರೆ ಅದರ ಪರಿಧಿಯು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ವೃತ್ತದ ವ್ಯಾಸವನ್ನ ಕೊಟ್ಟಿದ್ದಾರೆ. ವೃತ್ತದ ವ್ಯಾಸ ಬರಬ್ಬರಿ ಏನ್ ಹೇಳ್ತಾ ಇದ್ದಾರೆ? 21 ಸೆಂಟಿಮೀಟರ್. ಸೊ ಹಾಗಾದ್ರೆ ವೃತ್ತದ ತ್ರಿಜ್ಯ ಎಷ್ಟಾಗುತ್ತೆ? 21 ಭಾಗಿಲೆ 2. ಸೊ ಎಷ್ಟಾಗುತ್ತೆ? 2 ಒಂದ್ಲೆ 2 ಹತ್ಲೆ 20.2 ಐದ್ಲೆ. ಸೊ ಎಷ್ಟು ಬರುತ್ತೆ? 10.5. ಇದ್ಯಾವುದು? ಒಂದು ವೃತ್ತದ ತ್ರಿಜ್ಯ ಆಯ್ತು. ಸೊ ಅವರು ವ್ಯಾಸವನ್ನ ಕೊಟ್ಟಿದ್ರು, ನಾವೇನ್ ಮಾಡಿದ್ವಿ? ತ್ರಿಜ್ಯವನ್ನ ಕಂಡು ಹಿಡ್ಕೊಂಡ್ವಿ. ಸೊ ಇಲ್ಲಿ ಅದರ ಪರಿಧಿಯು, ಸೊ ಹಾಗಾದ್ರೆ ಏನಾಯ್ತು ಇಲ್ಲಿ? ವೃತ್ತದ ಸುತ್ತಳತೆಯ ಸೂತ್ರವನ್ನ ಬಳಸ್ಬೇಕಿಲ್ಲಿ. ವೃತ್ತದ ಸುತ್ತಳತೆ ಬರೋಬ್ಬರಿ ಏನಾಗುತ್ತೆ? 2 pi r ಅಲ್ವಾ? ಸೊ ಇದು ವೃತ್ತದ ಸುತ್ತಳತೆ, ವೃತ್ತದ ಪರಿಧಿ. ಸೊ 2 ಗುಣಿಸು 22 ಬಾಗಿಲೆ 7 ಗುಣಿಸು ಆರ್ ಅಂದ್ರೆ ಎಷ್ಟಾಗುತ್ತೆ? 10.5. ಸೊ ಇಲ್ಲಿ ನೋಡಿ, ಈಗ ಇಲ್ಲಿ ನೋಡಿ 10.5 ಗುಣಿಸು 2 ಅಂದ್ರೆ ಎಷ್ಟು ಬರುತ್ತೆ? 21 ಬರುತ್ತೆ ಅಲ್ವಾ? ಸೊ 21 ಗುಣಿಸು 22 ಬಾಗಿಲೆ 7. ಸೊ ಇಲ್ಲಿ ನೋಡಿ 7 ಒಂದ್ಲೆ 7 ಮೂರ್ಲೆ 21. ಸೊ ಈಗ 22 ಗುಣಿಸು 3 ಅಂದ್ರೆ ಎಷ್ಟಾಗತ್ತೆ? 66 ಸೆಂಟಿಮೀಟರ್ ಆಗತ್ತೆ. ಸೊ ಇದೇನಾಯ್ತು? ವೃತ್ತದ ಸುತ್ತಳತೆ ಅಥವಾ ವೃತ್ತದ ಪರಿಧಿ ಅಂತ ಹೇಳ್ಬೋದು. ವೃತ್ತದ ಪರಿಧಿ ಏನು? 66 ಸೆಂಟಿಮೀಟರ್. ಹಾಗಾದ್ರೆ ಸಿ ಏನಾಗತ್ತೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ.